ಹೌದು, ಹೀಗೆ ಬಿಜೆಪಿಯ 18 ಶಾಸಕರುಗಳನ್ನ 6 ತಿಂಗಳುಗಳ ಕಾಲ ಅಮಾನತು ಮಾಡಲಾಗಿದೆ. ಈ ವೇಳೆ ಮತ್ತಷ್ಟು ಹೈಡ್ರಾಮಾ ನಡೀತು. ಬಿಜೆಪಿ ನಾಯಕರುಗಳು ಸರ್ಕಾರದ ವಿರುದ್ಧ ಮತ್ತಷ್ಟು ಕೆರಳಿ ಕೆಂಡವಾದ್ರು. ಸಸ್ಪೆಂಡ್ ಆದ್ಮೇಲೆ ಏನೇನು ನಡೀತು ಬರೀ ಈ ರಿಪೋರ್ಟ್ ಅಲ್ಲಿ ನೋಡ್ಕೊಂಬರೋಣ.
ಸದನಕ್ಕೆ ಅವಮಾನ ಆಗೋ ರೀತಿಯಲ್ಲಿ ಏನು ನಡೆದುಕೊಂಡ್ರು,
ಕ್ಯಾಬಿನೆಟ್ Honey Trap ಮುಚ್ಚಬೇಕು ಕ್ಯಾಬಿನೆಟ್ ನ.
ಸ್ಪೀಕರ್ ಪೀಠಕ್ಕೆ ಅಗೌರವ ತೋರಿದ 18 ಸದಸ್ಯರು ಅಮಾನತು.
6 ತಿಂಗಳವರೆಗೆ ಸದನಕ್ಕೆ ಬಾರದಂತೆ ತಡೆ ಹಿಡಿದು ಅಮಾನತು ಮಾಡಬೇಕೆಂಬ ಪ್ರಸ್ತಾವ ಸಭೆ ಮುಂದೆ ಇದೆ.
ನೀವೇ ಸಸ್ಪೆಂಡ್ ಆಗಿ ಬೇರೆಯವ್ರನ್ನ ಬುದ್ಧಿ ಹೇಳ್ತೀರಲ್ಲ ಸ್ಪೀಕರ್ ಬಗ್ಗೆ, ನಾಚಿಕೆ ಆಗ್ಬೇಕು ನಮ್ಗೆ.
ಪ್ರಸ್ತಾವ ಅಂಗೀಕೃತವಾಗಿದೆ.
ಒಬ್ಬೊಬ್ಬ ಶಾಸಕರನ್ನೇ ಹೊತ್ತು ತಂದು ಹೊರಹಾಕಿದ ಮಾರ್ಷಲ್ಸ್. ಹಂಗಾಮ, ಹೈಡ್ರಾಮಾ, ನಿಮ್ಮನ್ನ ಕ್ಷಮಿಸಲ್ಲ ಎಂದ ಸ್ಪೀಕರ್.
ಡ್ಯೂಟಿ ಖಾದರ್ ಶ್ರಮಿಸ್ತಾರೆ, ಆದ್ರೆ ಈ ಪೀಠ ಶ್ರಮಿಸುವುದಿಲ್ಲ.
ಜ್ವಾಲಾಗ್ನಿ, Honey Trap ಬಾಂಬ್ ಸ್ಫೋಟಗೊಂಡು ಜ್ವಾಲಾಮುಖಿಯನ್ನೇ ಸೃಷ್ಟಿಸಿದೆ. ವಿಪಕ್ಷ ಬಿಜೆಪಿ Honey Trap ಪ್ರಕರಣವನ್ನ ಅಸ್ತ್ರವಾಗಿಸಿಕೊಂಡು ಸರ್ಕಾರದ ವಿರುದ್ಧ ಸಮರಕ್ಕೆ ನಿಂತಿದೆ. ವಿಧಾನಸಭೆ ಕಲಾಪದ ಕೊನೆ ದಿನವಾದ ಇಂದು Honey Trap ವಿಚಾರಕ್ಕೆ ದೊಡ್ಡ ಹೈಡ್ರಾಮಾನೇ ನಡೆದು ಹೋಯಿತು. ಕೇಸರಿ ಪಡೆಯ ಸದಸ್ಯರು ಸದನದಲ್ಲಿ ಹಂಗಾಮ ಸೃಷ್ಟಿಸಿದ್ರು. ಸ್ಪೀಕರ್ ಪೀಠದ ಎದುರೇ ಪೇಪರ್ಗಳನ್ನು ಹರಿದು ತೂರಾಟ ಮಾಡಿ ಆಕ್ರೋಶ ಹೊರಹಾಕಿದ್ರು.
ತಾವು ತಕ್ಷಣದಿಂದ ಜಾರಿಗೆ ಬರುವಂತೆ 6 ತಿಂಗಳವರೆಗೆ ಸದನಕ್ಕೆ ಬಾರದಂತೆ ತಡೆ ಹಿಡಿಬೇಕು ಹಾಗೆ ಅಂತೇಳಿ ನೀವು ತಂದಿರ್ತಕ್ಕಂಥ ಇದಕ್ಕೆ.
ಬುದ್ಧಿವಾದ ಹೇಳ್ತೀರಾ, ನಿಮ್ಮ ಅಯೋಗ್ಯತೆಗೆ ಅಷ್ಟು ಬೆಂಕಿ ಹಾಕಿದ್ರು
ಬೆಳಗ್ಗೆ ಹೀಗೆ ಪ್ರತಿಭಟನೆ ನಡೆಸಿದ ಶಾಸಕರಿಗೆ ಸಂಜೆ ಸಭಾಧ್ಯಕ್ಷರು ಶಾಕ್ ಕೊಟ್ರು. ಪೀಠಕ್ಕೆ ಅಗೌರವ ತೋರಿದವರ ವಿರುದ್ಧ ಸ್ಪೀಕರ್ ಯುಟಿ ಖಾದರ್ ದಂಡಾಸ್ತ್ರ ಪ್ರಯೋಗಿಸಿದ್ರು. 18 ಸದಸ್ಯರನ್ನ 6 ತಿಂಗಳ ಕಾಲ ಅಮಾನತು ಮಾಡಿ ಆದೇಶ ಹೊರಡಿಸಿದ್ರು.
ಇವರುಗಳು ಈ ದಿನ ಸದನದ ಪೀಠದಲ್ಲಿ ಪೀಠದ ಆದೇಶ ಲೆಕ್ಕಿಸದೆ ಸದನದ ಕಾರ್ಯಕಲಾಪ ಅಡ್ಡಿಯುಂಟು ಮಾಡುತ್ತಾ ಅಶಿಸ್ತಿನಿಂದ ಅಗೌರವದಿಂದ ನಡೆದುಕೊಂಡಿದ್ದರಿಂದ ಕರ್ನಾಟಕ ವಿಧಾನಸಭೆಯ ಕಾರ್ಯವಿಧಾನ ಮತ್ತು ನಡವಳಿಕೆ ನಿಯಮ
ನಿಮ್ಮ ಸದಾ ನೀವೊಬ್ರು ಸಸ್ಪೆಂಡ್ ಆಗಿ ಬೇರೆಯವ್ರನ್ನ ಹೆಂಗ್ ಸಸ್ಪೆಂಡ್ ಮಾಡ್ತೀರಾ ನೀವು?
348ರ ಮೇರೆಗೆ ತಕ್ಷಣದಿಂದ ಜಾರಿಗೆ ಬರುವಂತೆ 6 ತಿಂಗಳವರೆಗೆ ಸದನಕ್ಕೆ ಬಾರದಂತೆ ತಡೆ ಹಿಡಿದು ಅಮಾನತು ಮಾಡಬೇಕೆಂಬ ಪ್ರಸ್ತಾವ ಸಭೆ ಮುಂದೆ ಇದೆ.
ನೀವೇ ಸಸ್ಪೆಂಡ್ ಆಗಿರೋರು, ನೀವೇ ಸಸ್ಪೆಂಡ್ ಆಗಿ ಬೇರೆಯವ್ರನ್ನ ಬುದ್ಧಿ ಹೇಳ್ತೀರಲ್ಲ ಸ್ಪೀಕರ್ ಬಗ್ಗೆ, ನಾಚಿಕೆ ಆಗ್ಬೇಕು ನಮ್ಗೆ.
ಈ ತಕ್ಷಣದಿಂದ ಜಾರಿಗೆ ಬರುವಂತೆ ಶಾಸಕ Munirathna, ಅಶ್ವಥ್ ನಾರಾಯಣ, ಭೈರತಿ ಬಸವರಾಜ್, ಎಸ್ಆರ್ ವಿಶ್ವನಾಥ್, ದೊಡ್ಡನಗೌಡ ಪಾಟೀಲ್, ಶರಣು ಸಲಗರ, ಯಶ್ಪಾಲ್ ಸುವರ್ಣ ಸೇರಿದಂತೆ 18 ಸದಸ್ಯರನ್ನ 6 ತಿಂಗಳ ಕಾಲ ಅಮಾನತು ಮಾಡಿದ್ರು. ತಕ್ಷಣವೇ ಸದನದಿಂದ ಹೊರಹೋಗಲು ಸೂಚನೆ ನೀಡಿದ್ರು. ಸ್ಪೀಕರ್ ಸ್ಥಾನದಲ್ಲಿ ಕುಳಿತ ಖಾದರ್ ನಿಮ್ಮನ್ನ ಕ್ಷಮಿಸಬಹುದು, ಆದರೆ ಸ್ಪೀಕರ್ ಪೀಠಕ್ಕೆ ಅಗೌರವ ತೋರಿದವರನ್ನ ಕ್ಷಮಿಸಲಾಗಲ್ಲ ಅಂತ ಸಭಾಧ್ಯಕ್ಷರು ಗರಂ ಆದ್ರು. ಸ್ಪೀಕರ್ ಯುಟಿ ಖಾದರ್ 18 ಶಾಸಕರ ಅಮಾನತು ಆದೇಶ ಹೊರಡಿಸಿ ಕಲಾಪ ಮುಂದೂಡಿದ್ರು. ಆದರೆ ಸಸ್ಪೆಂಡ್ ಆದ ಶಾಸಕರು ಹೊರಹೋಗದೆ ಸದನದಲ್ಲೇ ಇದ್ದಿದ್ದಕ್ಕೆ ಮಾರ್ಷಲ್ಗಳು ಶಾಸಕರ ಕೈಕಾಲು ಹಿಡಿದು ಸದನದಿಂದಲೇ ಒಬ್ಬೊಬ್ಬರನ್ನಾಗಿ ಹೊತ್ತು ತಂದು ಹೊರಗೆ ದಬ್ಬಿದ್ರು.
ಬಿಜೆಪಿ ಶಾಸಕ ಸುನಿಲ್ ಕುಮಾರ್ ಮಾರ್ಷಲ್ಗಳು ಶಾಸಕರನ್ನ ಹೊತ್ಕೊಂಡು ಹೋಗೋದಕ್ಕೂ ಮುನ್ನ ಸದನದ ಬಾಗಿಲು ಲಾಕ್ ಮಾಡಿ ಅವರನ್ನ ತಡೆಯಲೆತ್ನಿಸಿದ್ರು. ಮತ್ತೊಂದೆಡೆ ಬಿಜೆಪಿ ಶಾಸಕರು ತಮ್ಮ ಆಕ್ರೋಶ ಹೊರಹಾಕಿದ್ರು.
ಏನೊಂದು ಕಾಂಗ್ರೆಸ್ ಸರ್ಕಾರದಲ್ಲಿ ಮನ ಬಂದಂತೆ ಆಡಳಿತ ಮಾಡ್ತಿದ್ದಾರೆ. ಏನೊಂದು ಸೆಕ್ಸ್ ಸ್ಕ್ಯಾಂಡಲ್ ಅಲ್ಲಿ ಸಂಪೂರ್ಣವಾಗಿ ಈ ಕಾಂಗ್ರೆಸ್ ಸರ್ಕಾರ ತೊಡಗಿದೆ.
ಏನು ಸ್ಪೀಕರ್ ಅವರ ನಡೆ ಇತ್ತು, ಕಾಂಗ್ರೆಸ್ ಅವರ ನಡೆ ಇತ್ತು, ಅದು ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡುವಂತ ಒಂದು ದಿನ ಇವತ್ತು. ನಾವು ನ್ಯಾಯಕ್ಕಾಗಿ ಹೋರಾಟವನ್ನ ಮಾಡಿದಿರಿ, ಸತ್ಯಮೇವ ಜಯತೆ ಅಂತ ಹೋರಾಟ ಮಾಡಿದಿರಿ. ಒಬ್ಬ ಮಂತ್ರಿ ಮುಖ್ಯಮಂತ್ರಿಗಳ ಚೇಂಬರ್ಗೆ ಹೋಗಿ ಸದನಕ್ಕೆ ಬಂದು ನನ್ನನ್ನು Honey Trap ಮಾಡಿದ್ದಾರೆ ಅಂದ್ರೆ ಇಡೀ ಸರ್ಕಾರ ಅಪಮಾನ ಆಗ್ಬೇಕಾಯ್ತು, ಇಡೀ ಸರ್ಕಾರಕ್ಕೆ ಅವಮಾನ ಆಗ್ಬೇಕಾಯ್ತು. ಆದ್ರೆ ಸರ್ಕಾರ ಒಬ್ಬ ಮಂತ್ರಿನೂ ಕೂಡ ಆ ಮಂತ್ರಿಯ ಬೆಂಬಲಕ್ಕೆ ನಿಲ್ಲಿಲ್ಲ.
ಒಂದೇ ಮಾತಿನಲ್ಲಿ ಹೇಳೋದಾದ್ರೆ ಇವತ್ತು ಪ್ರಜಾಪ್ರಭುತ್ವದ ಕಗ್ಗೊಲೆ ಆಗಿರ್ತಕ್ಕಂಥದ್ದು. ಯಾವ ಸಭಾ ನಾಯಕರು, ಮುಖ್ಯಮಂತ್ರಿಗಳು, ಆಡಳಿತ ಪಕ್ಷದ ಹಿರಿಯ ಸಚಿವರೇ ಗೋಗರ್ದಿದ್ದಾಗ ಸದನದಲ್ಲಿ ನಮ್ಮನ್ನ ಕಾಪಾಡಿ, ಇವತ್ತು ನಮ್ಮ Honey Trap ಮಾಡಿದ್ದಾರೆ ಇವತ್ತು ಅಂತೇಳಿ ಹಿರಿಯ ಸಚಿವರೇ ಹೇಳಿದ್ರೆ ಆ ಸಚಿವರ ರಕ್ಷಣೆಗೆ ಬರೋದಕ್ಕೆ ಸಾಧ್ಯ ಆಗ್ಲಿಲ್ಲ ಮುಖ್ಯಮಂತ್ರಿಗಳಿಗೆ.
ಇತ್ತ ಇದೇ ವಿಚಾರಕ್ಕೆ ಪ್ರತಿಕ್ರಿಯೆ ನೀಡಿದ ಡಿಸಿಎಂ ಡಿಕೆಶಿ, ಬಿಜೆಪಿ ಸಂಸ್ಕೃತಿ ಹೀನ ಪಕ್ಷ, ಅವ್ರಿಗೆ ಹೇಗ್ ನಡ್ಕೊಳ್ಬೇಕು ಅನ್ನೋದು ಗೊತ್ತಿಲ್ಲ ಅಂತ ಕುಟುಕಿದ್ರು.
See, already Chief Minister and Mr. Home Minister said, let someone file a complaint. We know that in Vidhan Soudha what has happened. Woman has said that she has been raped in Vidhan Soudha. There are complaints pending before the various courts. There is a big history. It is a shame on this one.
ಇನ್ನು ಅಮಾನತಾದ ಶಾಸಕರಿಗೆ ಯಾವೆಲ್ಲ ನಿಯಮ ಅನ್ವಯಿಸುತ್ತೆ, ಏನೆಲ್ಲ ಸಂಕಷ್ಟ ಎದುರಾಗುತ್ತೆ ಅನ್ನೋದನ್ನ ನೋಡೋದಾದ್ರೆ, ಸ್ಪೀಕರ್ ಪೀಠಕ್ಕೆ ಅಗೌರವ ತೋರಿದ ಶಾಸಕರು ವಿಧಾನಸಭೆ ಕಲಾಪದಿಂದ 6 ತಿಂಗಳವರೆಗೆ ಅಮಾನತಿನಲ್ಲಿರ್ತಾರೆ. 6 ತಿಂಗಳು ವಿಧಾನಸಭೆ ಪ್ರಾಂಗಣ ಪ್ರವೇಶಕ್ಕಿಲ್ಲ ಅವಕಾಶ. ಅಮಾನತಾದ ಶಾಸಕರಿಗೆ ಟಿಎಡಿಎ ನೀಡದಂತೆ ಆದೇಶ ಹೊರಡಿಸಲಾಗಿದೆ. 18 ಶಾಸಕರಿಗೆ ಸ್ಥಾಯಿ ಸಮಿತಿ ಸಭೆಗಳಿಗೆ ಅವಕಾಶವಿಲ್ಲ. ಅಮಾನತಿನ ಅವಧಿಯಲ್ಲಿ ಶಾಸಕರ ಸೂಚನೆಗೆ ಮಾನ್ಯತೆ ಇಲ್ಲ. ಅಮಾನತಾಗಿರೋ 18 ಶಾಸಕರ ದಿನದ ಭತ್ಯೆಗೂ ಕೊಕ್ಕು ನೀಡಲಾಗುತ್ತೆ. ಮುಸ್ಲಿಂ ಮೀಸಲಾತಿ ಬಿಲ್ ವಿರೋಧಿಸಿ ಗವರ್ನರ್ಗೆ ದೂರು. ಇಷ್ಟೆಲ್ಲ ಬೆಳವಣಿಗೆ ನಡುವೆ ಬಿಜೆಪಿ ನಿಯೋಗ ಮುಸ್ಲಿಂ ಮೀಸಲಾತಿ ಬಿಲ್ ವಿರೋಧಿಸಿ ರಾಜ್ಯಪಾಲರಿಗೆ ದೂರು ನೀಡಿದ್ರು. ಮಸೂದೆಗೆ ಸಹಿ ಹಾಕದಂತೆ ವಿಪಕ್ಷ ನಾಯಕ ಆರ್ ಅಶೋಕ್ ನೇತೃತ್ವದಲ್ಲಿ ರಾಜ್ಯಪಾಲರ ಕಾರ್ಯದರ್ಶಿ ಮೂಲಕ ಮನವಿ ಸಲ್ಲಿಸಿದ್ರು. Bureau report, TV9.